S four hundred ವಿಶ್ವದ ಅತ್ಯುತ್ತಮ ಕ್ಷಿಪಣಿ ವ್ಯವಸ್ಥೆ, world's best air defence system ಅಂತಾನೆ ಕರೀತಾರೆ ಇದನ್ನ. ಸೊ ಇದು ನಮ್ಮ ದೇಶಕ್ಕೆ ಯಾವ ತರ ಸಹಾಯ ಮಾಡ್ತಿದೆ ಅನ್ನೋದು ನಮಗೆ ಆಪರೇಷನ್ ಸಿಂಧೂರ್ ಮುಖಾಂತರ ನಾವು ಎಲ್ಲರೂ ನೋಡಿದ್ದೀವಿ. ಹಾಗಾದ್ರೆ ಈ ಪರ್ಟಿಕ್ಯುಲರ್ ಮಿಸೈಲ್ ಸಿಸ್ಟಮ್ ಎಲ್ಲಿಂದ ಬಂದಿದೆ, ಇದ್ರ ಆರಿಜಿನ್ ಏನು, ಇದರಲ್ಲಿ ಯಾವ್ಯಾವ ಕಾಂಪೋನೆಂಟ್ಸ್ ಇರ್ತವೆ, ಇದು ಯಾವ ತರ ವರ್ಕ್ ಆಗುತ್ತೆ, ನಮ್ಮಲ್ಲಿ ಎಷ್ಟು ಯೂನಿಟ್ಸ್ ಇದೆ, ನಾವು ಎಷ್ಟು ಖರ್ಚು ಮಾಡಿದೀವಿ, ಇದರ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಇದು ಅಲ್ಲದೆ ನಮ್ಮ ಹತ್ರ ಇನ್ನ ಯಾವ ಯಾವ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಇದಾವೆ ಅನ್ನೋದನ್ನ ನಾನು ಈ ವಿಡಿಯೋ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. Hello everyone, welcome to Learn Online. ನಾನು Abhilash Verma. So S four hundred ಬಗ್ಗೆ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಮಗೆ ಏರ್ ಡಿಫೆನ್ಸ್ ಸಿಸ್ಟಮ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಈಗ ಯಾವುದೇ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಯುದ್ಧ ಮಾಡುವಾಗ ಅಥವಾ ದಾಳಿ ಮಾಡುವಾಗ ಮೂರು ಕಡೆಯಿಂದ ದಾಳಿ ಮಾಡುತ್ತೆ. ಒಂದು ಲ್ಯಾಂಡ್ ಅಟ್ಯಾಕ್ ಅಂತ ಕರಿತೀವಿ, ಇನ್ನೊಂದು ನೇವಲ್ ಅಟ್ಯಾಕ್ ಅಂತ ಕರಿತೀವಿ, ಮತ್ತೊಂದು ಏರಿಯಲ್ ಅಟ್ಯಾಕ್ ಅಂತ ಕರಿತೀವಿ. ಸೊ ಇಲ್ಲಿ ನಾವು ಮಾತಾಡ್ತಿರೋದು ಏರಿಯಲ್ ಅಟ್ಯಾಕ್ ಬಗ್ಗೆ. ಸೊ ಅದಕ್ಕೆ ಬೇಕಾಗಿರೋದು ನಮಗೆ ಏರ್ ಡಿಫೆನ್ಸ್ ಸಿಸ್ಟಮ್. ಸೊ ಇದು ಯಾವ ತರ ವರ್ಕ್ ಆಗುತ್ತೆ? ಇವಾಗ ಪಾಕಿಸ್ತಾನ್ ಕಡೆಯಿಂದ ಯಾವುದಾದ್ರೂ ಒಂದು ಮಿಸೈ ಮಿಸೈಲ್ ಆಗಿರ್ಬೋದು, ಅಥವಾ ಒಂದು ಏರ್ಕ್ರಾಫ್ಟ್ ಆಗಿರ್ಬೋದು, ಅಥವಾ ಒಂದು ಡ್ರೋನ್ ಆಗಿರ್ಬೋದು, ಅದು ನಮ್ಮ ದೇಶದ ಕಡೆ ಬರ್ತಾ ಇದ್ರೆ ಅದನ್ನ ದಾರಿಯಲ್ಲೇ ಕಂಡು ಹಿಡಿದು ಅದಕ್ಕೊಂದು ಆಂಟಿ ಮಿಸೈಲ್ನ ಲಾಂಚ್ ಮಾಡಿ ಅದನ್ನ ದಾರಿಯಲ್ಲೇ ಡೆಸ್ಟ್ರಾಯ್ ಮಾಡೋ ಸಿಸ್ಟಮ್ನ ನಾವು ಏರ್ ಡಿಫೆನ್ಸ್ ಸಿಸ್ಟಮ್ ಅಂತ ಕರಿತೀವಿ. ಸೊ ಅದರಲ್ಲಿ one of the most advanced air defence system ಅನ್ನೋದು ಎಸ್ ಫೋರ್ ಹಂಡ್ರೆಡ್. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮೊದಲು ಇದು ಬಂದಿರೋದು ಎಲ್ಲಿಂದ? ರಷ್ಯಾ ಕಂಟ್ರಿಯಿಂದ. ಸೊ ಇದನ್ನ ರಷ್ಯಾದ ಅಲ್ಮಾಜ್ ಅನ್ನೋ ಒಂದು research Russian R and D department ಅಥವಾ ಒಂದು ಆರ್ ಎನ್ ಡಿ ಎಂಟರ್ಪ್ರೈಸ್ ಆಗಿರುತ್ತೆ ಇದು, ರಷ್ಯನ್ ಕಂಪನಿ. ಸೊ ಈ ಕಂಪನಿ ಡೆವಲಪ್ ಮಾಡಿರೋದು. ಸೊ ಇದು ಅಲ್ಲದೆ ರಷ್ಯಾ ಹತ್ರ ಇನ್ನು S two hundred, S three hundred ಅಂತ ಇನ್ನೂ ಎರಡು ಡಿಫೆನ್ಸ್ ಸಿಸ್ಟಮ್ಸ್ ಬೇರೆ ಬೇರೆ ಇದೆ. ಅದು ಅಲ್ಲದೆ ಎಸ್ ಫೈವ್ ಹಂಡ್ರೆಡ್ ಕೂಡ ಬರ್ತಾ ಇದೆ. ಓಕೆ, ಸೊ ಇದು ಮೊದಲನೇ ಸಲ ಡಿಪ್ಲೈ ಆಗಿರೋದು ಎರಡು ಸಾವಿರದ ಏಳರಲ್ಲಿ. ಸರ್, ಇದು ಆಕ್ಚುಲಿ ಸ್ಟಾರ್ಟ್ ಆಗಿರೋದು ಹತ್ತೊಂಬತ್ತು ನೂರ ಎಂಬತ್ತರಲ್ಲೇ ಸ್ಟಾರ್ಟ್ ಆಗಿತ್ತು. ಬಟ್ ಇದನ್ನ ಡಿಪ್ಲಾಯ್ ಮಾಡಿದ್ದು ಟೂ ತೌಸಂಡ್ ಸೆವೆನ್ ಇಂದ. ನಾವೆಲ್ಲರೂ ಹೇಳ್ತೀವಿ, ಹೆಚ್ ಎ ಎಲ್ ಅನ್ನೋ ಸಂಸ್ಥೆ, ನಮ್ಮ ಭಾರತದ ಸಂಸ್ಥೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್, ತೇಜಸ್ಸನ್ನ ಏರ್ಕ್ರಾಫ್ಟ್ನ ರೆಡಿ ಮಾಡೋಕ್ಕೆ ಮೂವತ್ತು ವರ್ಷ ತಗೊಂಡಿದೆ ಅಂತೇಳಿ ನಾವು ತುಂಬಾ ಟೀಕೆ ಮಾಡ್ತೀವಿ. ನೋಡಿ, ರಷ್ಯಾ ಅಂತ ಅಡ್ವಾನ್ಸ್ಡ್ ಕಂಟ್ರಿ ಕೂಡ ಈ ಎಸ್ ಫೋರ್ ಹಂಡ್ರೆಡ್ನ ತಯಾರಿ ಮಾಡೋಕ್ಕೆ ಆಲ್ಮೋಸ್ಟ್ ಅದನ್ನು ಲಾಂಚ್ ಮಾಡೋಕ್ಕೆ ಇಪ್ಪತ್ತೇಳು ವರ್ಷ ಆಗಿದೆ. ಸೊ ಅದು ಯಾಕಾಗಿದೆ ಅಂದರೆ, ಇದು ನೈನ್ಟೀನ್ ಏಯ್ಟಿಯಲ್ಲೇ ಶುರುವಾದಾಗ ಒಂದು ಕಾಸ್ಟ್ಸು ತುಂಬ ಜಾಸ್ತಿ ಇತ್ತು, ಅಲ್ಲದೆ ಇದು ಕ್ರೂಸ್ ಮಿಸೈಲ್ಗೆ ಅಗೇನ್ಸ್ಟ್ ಆಗಿ ಸರಿಯಾಗಿ ವರ್ಕ್ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅವಾಗ Russian army, U S S R army ಇದನ್ನ ರಿಜೆಕ್ಟ್ ಮಾಡಿತ್ತು. ಸೊ ಅದ ನಂತರ ಮತ್ತೆ ನೈನ್ಟೀನ್ ನೈನ್ಟಿ ನೈನಲ್ಲಿ ಒಂದು ಸ್ವಲ್ಪ ಮಾಡಿಫಿಕೇಶನ್ಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ರಡಾರ್ಸ್ ಯೂಸ್ ಮಾಡಿಬಿಟ್ಟು ಅಗೇನ್ಸ್ಟ್ ಕ್ರೂಸ್ ಮಿಸೈಲ್ ಕೂಡ ಇದನ್ನ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸಿಕೊಟ್ಟದ್ಮೇಲೆ ಇದನ್ನ ರಷ್ಯನ್ ಆರ್ಮಿ ಆಕ್ಸೆಪ್ಟ್ ಮಾಡಿ ಅವಾಗ ಟೂ ತೌಸಂಡ್ ಸೆವೆನ್ ಅಲ್ಲಿ ಡಿಪ್ಲಾಯ್ ಮಾಡಿದ್ರು ಫಸ್ಟ್ ಟೈಮ್. ಓಕೆ, ಸೊ ಇದು ಇದರಲ್ಲಿ ಏನೇನು ಕಾಂಪೋನೆಂಟ್ಸ್ ಇರುತ್ತೆ? ನಮಗೆ ಇದರಲ್ಲಿ ಮೇನ್ಲಿ ಐದು ಕಾಂಪೋನೆಂಟ್ ಇರುತ್ತವೆ. ಒಂದು ಆಪ್ಷನಲ್ ಕಾಂಪೋನೆಂಟ್ ಯಾವುದು ಅಂತ ಹೇಳ್ತೇನೆ. ಇದರಲ್ಲಿ ಮೂರು ರಡಾರ್ ಇರುತ್ತೆ, ಒಂದು ಕಮಾಂಡ್ ಸೆಂಟರ್ ಇರುತ್ತೆ, ಇನ್ನೂ ಒಂದು ಲಾಂಚರ್ ಅಂತೀವಿ. ಓಕೆ, ಸೊ ಮೂರು ರಡಾರ್ ಯಾವ್ಯಾವ ಈ ಮೂರು ರಡಾರ್? ಸರ್, ಈಗ ಮೊದಲನೇದು N nine one N six E radar ಅಂತೀವಿ ಇದನ್ನ. ಇದನ್ನ ಬಿಗ್ ಬರ್ಡ್ ಅಂತಾನೂ ಕರೀತಾರೆ. ಓಕೆ, ಇದು ಬಂದ್ಬಿಟ್ಟು ನಮ್ಮ ಮೇನ್ ರಡಾರ್ ಆಗಿರುತ್ತೆ. ಸೊ ಈ ರಡಾರ್ನ ಕೆಲಸ ಏನು ಅಂದ್ರೆ, ಇನ್ಕಮಿಂಗ್ ಆಬ್ಜೆಕ್ಟ್ಸ್, ನಮ್ಮ ದೇಶದ ಒಳಗಡೆ ಯಾವ್ದಾದ್ರು ಒಂದು ಆಬ್ಜೆಕ್ಟ್ಸ್ ಬರ್ತಾ ಇದ್ರೆ ಅದನ್ನ ಟ್ರ್ಯಾಕ್ ಮಾಡೋ ಕೆಲಸ ಈ ರಡಾರ್. ಸೊ ಇದರ ರೇಂಜ್ ಬಂದ್ಬಿಟ್ಟು ಬರೋಬ್ಬರಿ ಆರ್ನೂರು ಕಿಲೋಮೀಟರ್ ಇರುತ್ತೆ. ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ದೂರದಲ್ಲಿ ಯಾವ ಮಿಸೈಲ್ ಅಥವಾ ಏರ್ಕ್ರಾಫ್ಟ್ ಅಥವಾ ಡ್ರೋನ್ ಬರ್ತಾ ಇದ್ರು ಕೂಡ ಇದು ಆ ಆಬ್ಜೆಕ್ಟ್ನ ಐಡೆಂಟಿಫೈ ಮಾಡೋ ಕೆಪಾಸಿಟಿ ಹೊಂದಿರುತ್ತೆ. ಅದು ಅಲ್ಲದೆ ಇದನ್ನ ಆಲ್ ಆಲ್ಟಿಟ್ಯೂಡ್ ರಡಾರ್ ಅಂತಾನೂ ಕರೀತಾರೆ. ಯಾಕೆ ಅಂದ್ರೆ ಇದು thirty kilometres height, thirty kilometres height ಇಂದ ಯಾವ ಆಬ್ಜೆಕ್ಟ್ ಆದ್ರೂ ಬರ್ತಾ ಇದ್ರು ಕೂಡ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ದೂರ ಮತ್ತು ತರ್ಟಿ ಕಿಲೋಮೀಟರ್ಸ್ ಹೈಟ್. ಸೊ ಇಷ್ಟು ಕೆಪಾಸಿಟಿ ಇರುತ್ತೆ ಈ ರಡಾರ್ಗೆ. ಇದು ನಂತರ ನೆಕ್ಸ್ಟ್ ನಮಗಿರುತ್ತೆ ಕಂಟ್ರೋಲ್ ರಡಾರ್ ಅಂತ. ಸೊ ಈ ರಡಾರ್ ಏನ್ ಮಾಡುತ್ತೆ ಅಂದ್ರೆ ಮಿಸೈಲ್ನ ಟ್ರ್ಯಾಕ್ ಮಾಡುತ್ತೆ. ಯಾವ ಮಿಸೈಲ್ನ? ನಾವು ಲಾಂಚ್ ಮಾಡಿರೋ ಮಿಸೈಲ್ನ ಇದು ಟ್ರ್ಯಾಕ್ ಮಾಡುತ್ತೆ. ಓಕೆ ಸರ್, ಇದು ಯಾಕೆ ನಾವು ಲಾಂಚ್ ಮಾಡಿರೋ ಮಿಸೈಲ್ನ ನಾವು ಯಾಕೆ ಟ್ರ್ಯಾಕ್ ಮಾಡೋದು ಅನ್ನೋದನ್ನು ನಿಮಗೆ ಮುಂದೆ ಅರ್ಥ ಆಗುತ್ತೆ, ಆಪರೇಷನ್ ಅಲ್ಲಿ ಹೇಳ್ತೀನಿ. ಸೊ ಇದು ನಮಗೆ ಮೊದಲನೇ ರಡಾರ್ ಬಂದ್ಬಿಟ್ಟು ಮೇನ್ ರಡಾರ್, ರಡಾರ್ ಒನ್ ಅಂತ ಕರೆಯೋಣ, ಇದನ್ನ ರಡಾರ್ ಟೂ ಅಂತ ಕರೆಯೋಣ. ಮೊದಲನೇದು ಇನ್ಕಮಿಂಗ್ ಆಬ್ಜೆಕ್ಟ್ಸ್ ನ ಟ್ರ್ಯಾಕ್ ಮಾಡುತ್ತೆ, ಎರಡನೇದು ನಾವು ಲಾಂಚ್ ಮಾಡಿರೋ ಆಂಟಿ ಮಿಸೈಲ್ನ ಟ್ರ್ಯಾಕ್ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಬರುತ್ತೆ ಇನ್ನೊಂದು, ಇದು ಮೂರನೇ ರಡಾರು. ಇದು ನಮ್ಮ ಇಂಡಿಯಾ ಎಸ್ ಫೋರ್ ಹಂಡ್ರೆಡ್ ಅಲ್ಲಿ ಮೋಸ್ಟ್ಲಿ ಈ ರಡಾರ್ ಇಲ್ಲ. ಸೊ ಇದನ್ನ ಜನರಲ್ ಆಗಿ ಟವರ್ ಅಂತಾನು ಕರೀತಾರೆ ಇದನ್ನ. ಸೊ ಇದು ಏನ್ ಮಾಡುತ್ತೆ ಅಂದ್ರೆ forty kilometres forty kilometres range ಅಲ್ಲಿ ಇರೋ ಸ್ಮಾಲರ್ ಆಬ್ಜೆಕ್ಟ್ಸ್ ಆಗಿರ್ಬೋದು ಅಥವಾ ಕ್ರೂಸ್ ಮಿಸೈಲ್ಸ್. ಕ್ರೂಸ್ ಮಿಸೈಲ್ಸ್ ಅಂದ್ರೆ ನಮ್ಮ ಅಟ್ಮಾಸ್ಫಿಯರ್ ಒಳಗಡೆ ನಮ್ಮ ನೆಲಕ್ಕೆ ತುಂಬಾ ಹತ್ತಿರದಲ್ಲಿ ಫ್ಲೈ ಆಗೋ ಮಿಸೈಲ್ಸ್ನ ನಾವು ಕ್ರೂಸ್ ಮಿಸೈಲ್ಸ್ ಅಂತ ಕರಿತೀವಿ. ಓಕೆನಾ? ಸೊ ಆ ಮಿಸೈಲ್ಸ್ನ ಟ್ರ್ಯಾಕ್ ಮಾಡೋಕ್ಕೆ ಬಳಸ್ತಾರೆ. ನೆಕ್ಸ್ಟ್ ಬರುತ್ತೆ ಕಮಾಂಡ್ ಪೋಸ್ಟ್. ಕಮಾಂಡ್ ಪೋಸ್ಟ್ ಇದು ತುಂಬಾ ತುಂಬಾ ಇಂಪಾರ್ಟೆಂಟ್. ನಮ್ಮ ರಡಾರ್ ಒನ್ ಮತ್ತು ರಡಾರ್ ಟೂ ಇಂದ ಏನೆಲ್ಲ ಇನ್ಫಾರ್ಮೇಶನ್ ಬರುತ್ತೆ ಇನ್ಕಮಿಂಗ್ ಆಬ್ಜೆಕ್ಟ್ಸ್ ಬಗ್ಗೆ ಮತ್ತು ನಾವು ನಡೆಸಿರೋ ನಾವು ಕಳಿಸಿರೋ ಮಿಸೈಲ್ಸ್ ಬಗ್ಗೆನೂ ಎಲ್ಲ ಇನ್ಫಾರ್ಮೇಶನ್ ಇಲ್ಲಿ ಪ್ರಾಸೆಸ್ ಆಗುತ್ತೆ ಕಮಾಂಡ್ ಪೋಸ್ಟ್ ಅಲ್ಲಿ. ಸೊ ಇದು ನಂತರ ಇರುತ್ತೆ ಲಾಂಚರ್. ಸೊ ಪ್ರತಿ ಲಾಂಚರ್ ಅಲ್ಲಿ ನಾಲ್ಕು ಟ್ಯೂಬ್ ಇರ್ತವೆ. ಓಕೆ, ಸೊ ಇದರಲ್ಲಿ four different types of missiles ಇರ್ತವೆ. ಯಾವ್ಯಾವ four different types of missiles ಇಲ್ಲಿದೆ ನೋಡಿ. N M nine six E missile ಅಂತೀವಿ, ಇದನ್ನ ಶಾರ್ಟ್ ರೇಂಜ್ ಮಿಸೈಲ್ ಅಂತೀವಿ. ಇದರದ್ದು ರೇಂಜ್ ಬಂದ್ಬಿಟ್ಟು ನಲವತ್ತು ಕಿಲೋಮೀಟರ್. ಅಂದ್ರೆ ನಲವತ್ತು ಕಿಲೋಮೀಟರ್ ದೂರದಲ್ಲಿರೋ ಯಾವ್ದಾದ್ರು ಆಬ್ಜೆಕ್ಟ್ ಇದ್ರೆ ಅದನ್ನ ಈಸಿಯಾಗಿ ಟ್ರ್ಯಾಕ್ ಮಾಡಿ ಡೆಸ್ಟ್ರಾಯ್ ಮಾಡೋ ಕೆಪಾಸಿಟಿ ಈ ಮಿಸೈಲ್ಗೆ ಇರುತ್ತೆ. ಎರಡನೇ ಮಿಸೈಲ್ದು ಮೀಡಿಯಂ ರೇಂಜ್ ಮಿಸೈಲ್ ಆಗಿರುತ್ತೆ, ಇದು N M nine six E two. ಇದರ ರೇಂಜ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಕಿಲೋಮೀಟರ್ ಇರುತ್ತೆ. ಸೊ ಮೂರನೇದು ಬಂದ್ಬಿಟ್ಟು ನಮಗೆ ಲಾಂಗ್ ರೇಂಜ್ ಮಿಸೈಲ್ ಅಂತೀವಿ ಫೋರ್ ಏಟ್ ಎನ್ ಸಿಕ್ಸ್. ಇದು ಟೂ ಫಿಫ್ಟಿ ಕಿಲೋಮೀಟರ್ ರೇಂಜಲ್ಲಿರೋ ಯಾವ ಆಬ್ಜೆಕ್ಟ್ನಾದ್ರೂ ಡೆಸ್ಟ್ರಾಯ್ ಮಾಡುತ್ತೆ. ಅಂಡ್ ಫೈನಲಿ ಬರುತ್ತೆ the biggest one, ಇದು ನಾಲ್ಕು ನೂರು ಕಿಲೋಮೀಟರ್ ದೂರದಲ್ಲಿರುವ ಯಾವ ಆಬ್ಜೆಕ್ಟ್ನಾದ್ರೂ ಡೆಸ್ಟ್ರಾಯ್ ಮಾಡೋ ಕೆಪಾಸಿಟಿ ಹೊಂದಿರುತ್ತೆ ಫೋರ್ ಜೀರೋ ಎನ್ ಸಿಕ್ಸ್ಗೆ. ಸೊ ಈ ನಾಲ್ಕು ಟೈಪ್ ಮಿಸೈಲು ನಮಗೆ ಪ್ರತಿ ಲಾಂಚರ್ ಜೊತೆನೂ ಬರ್ತವೆ ವಿತ್ ಕಾಂಬಿನೇಷನ್ ಅಲ್ಲಿ. ಓಕೆ, ಸೊ ಇವಾಗ ಇದು ಯಾವ ತರ ವರ್ಕ್ ಆಗುತ್ತೆ ಅನ್ನೋದು ನೋಡೋಣ. ನೋಡಿ, ಇಲ್ಲಿ ನಮ್ದು ಇದು ರಡಾರ್ ಒನ್. ಓಕೆ, ಇದು ನಮ್ಮ ರಡಾರ್ ಟೂ, ಇದು ಬಂದ್ಬಿಟ್ಟು ನಮ್ಮ ಕಮಾಂಡ್ ಸೆಂಟರ್ ಅಥವಾ ಕಮಾಂಡ್ ವೆಹಿಕಲ್ ಅಂತ. ಮೊದಲನೇದಾಗಿ ಈ ಕಮಾಂಡ್ ರಡಾರ್ ಒನ್ ಏನ್ ಮಾಡುತ್ತೆ, ಇನ್ಕಮಿಂಗ್ ಆಬ್ಜೆಕ್ಟ್ಸ್ನ ಟ್ರ್ಯಾಕ್ ಮಾಡುತ್ತೆ. ಸೊ ಯಾವುದಾದ್ರು ಒಂದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ದೂರದ ಒಳಗಡೆ ಯಾವುದಾದ್ರು ಒಂದು ಆಬ್ಜೆಕ್ಟ್ ನಮ್ಮ ದೇಶದ ಒಳಗಡೆ ಬರ್ತಾ ಇದೆ ಅಂದ್ರೆ, ಸೊ ಅದರ್ ಇನ್ಫಾರ್ಮ್ ಅದನ್ನ ಟ್ರ್ಯಾಕ್ ಮಾಡಿಬಿಟ್ಟು ಅದರ್ ಇನ್ಫಾರ್ಮೇಶನ್ನ ನಮ್ಮ ಕಮಾಂಡ್ ವೆಹಿಕಲ್ಗೆ ಕಳಿಸುತ್ತೆ. ಸೊ ಇದು ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದ್ರೆ, ನಮಗೆ ಈ ಪರ್ಟಿಕ್ಯುಲರ್ ರಡಾರ್ ಇದೆ ಅಲ್ಲ, at a time three hundred ಆಬ್ಜೆಕ್ಟ್ಸ್ನ three hundred ಆಬ್ಜೆಕ್ಟ್ಸ್ನ at A time track ಮಾಡೋ ಕೆಪಾಸಿಟಿ ಇದೆ. ಅಂದ್ರೆ ಮುನ್ನೂರು ಮಿಸೈಲ್ ಸಡನ್ ಆಗಿ ಏನಾದರೂ ಪಾಕಿಸ್ತಾನ ನಮ್ಮ ಮೇಲೆ ಲಾಂಚ್ ಮಾಡಿದೆ ಅಂದ್ರೆ ಮುನ್ನೂರು ಮಿಸೈಲ್ನು ಟ್ರ್ಯಾಕ್ ಮಾಡೋ ಕೆಪಾಸಿಟಿ ಇರುತ್ತೆ ನಮ್ಗೆ ಫಸ್ಟ್ ನಮ್ಮ ಬ್ಲ್ಯಾಕ್ ಬ್ಲ್ಯಾಕ್ ಬೋರ್ಡ್ ರಡಾರಿಗೆ. ಸೊ ಅಲ್ಲಿ ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಶನ್ ಎಲ್ಲ ಕಮಾಂಡ್ ವೆಹಿಕಲ್ಗೆ ಹೋಗುತ್ತೆ. ಈ ಕಮಾಂಡ್ ವೆಹಿಕಲ್ ಅಲ್ಲಿ ಏನು ನಡುತ್ತೆ ನಡೆಯುತ್ತೆ ಅಂದ್ರೆ, ನಮಗೆ ಒಳಗಡೆ ಬರ್ತಿರುವ ಆಬ್ಜೆಕ್ಟ್ ಅನ್ನೋದು, ಈ ಆಬ್ಜೆಕ್ಟ್ ಅನ್ನೋದು ನಮ್ಮ ಫ್ರೆಂಡ್ಲಿ ಆಬ್ಜೆಕ್ಟಾ ಅಥವಾ ಎನಿಮಿ ಆಬ್ಜೆಕ್ಟಾ ಅಂತ ಐಡೆಂಟಿಫೈ ಮಾಡುತ್ತೆ. ಸೊ ಒಂದು ವೇಳೆ ಇದು ಎನಿಮಿ ಆಬ್ಜೆಕ್ಟ್ ಅಂತ ಗೊತ್ತಾಯಿತು ಅಂದ್ರೆ ಅದೇನ್ ಮಾಡುತ್ತೆ, ಈ ಲಾಂಚರ್ನ ಆಕ್ಟಿವೇಟ್ ಮಾಡುತ್ತೆ. ಸೊ ಯಾವ ಆಬ್ಜೆಕ್ಟ್ ಎಷ್ಟು ದೂರದಲ್ಲಿದೆ ಅನ್ನೋದು ಐಡೆಂಟಿಫೈ ಮಾಡಿಬಿಟ್ಟು ಅದಕ್ಕೆ ಯಾವ ಮಿಸೈಲ್ ಬಳಸಬೇಕು ಅನ್ನೋದು ಎಲ್ಲ ಇಲ್ಲಿ ನಡೆಯುತ್ತೆ, ಕಮಾಂಡ್ ವೆಹಿಕಲ್. ಸೊ ಇಲ್ಲಿ ನಮಗೆ ಡಿಸೈಡ್ ಆಗುತ್ತೆ ಲಾಂಗ್ ರೇಂಜಾ, ವೆರಿ ಲಾಂಗ್ ರೇಂಜಾ ಅಥವಾ ಮೀಡಿಯಂ ರೇಂಜಾ ಅಥವಾ ಶಾರ್ಟ್ ರೇಂಜ್ ಮಿಸೈಲ್ ಲಾಂಚ್ ಮಾಡಬೇಕಾ ಅನ್ನೋದು ಇಲ್ಲಿ ಡಿಸೈಡ್ ಆಗುತ್ತೆ. ಸೊ ಒಮ್ಮೆ ಡಿಸೈಡ್ ಆಗಿದ ತಕ್ಷಣ ಬರ್ತಿರೋದು ಎನಿಮಿ ಆಬ್ಜೆಕ್ಟ್, ಅದನ್ನ ಡೆಸ್ಟ್ರಾಯ್ ಮಾಡಬೇಕು ಅಂದಾಗ ಲಾಂಚರ್, ನಮ್ಮ ಲಾಂಚರ್ ಇಂದ ಎರಡು ಮಿಸೈಲ್ಸ್ ಲಾಂಚ್ ಆಗ್ತವೆ. ಸೊ ಇಲ್ಲೊಂದು ಪ್ರಾಪರ್ಟಿ ಏನಿದೆ ಅಂದ್ರೆ S four hundred at a time ಯಾವಾಗಲೂ ಎರಡು ಮಿಸೈಲ್ಸ್ನ ಲಾಂಚ್ ಮಾಡುತ್ತೆ. ಯಾಕೆಂದ್ರೆ ಇದು ಕನ್ ಕನ್ಫರ್ಮ್ ಟು ಕಿಲ್ ಅಂತ, ಮೊದಲನೇದು ಮಿಸ್ ಆದ್ರೂ ಕೂಡ ಎರಡನೇದು ಮಿಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿ ಸಲ ಎರಡು ಮಿಸೈಲ್ಸ್ನ ಲಾಂಚ್ ಮಾಡುತ್ತೆ. ಸೊ ಈ ಮಿಸೈಲ್ಸ್ ನಾವು ಲಾಂಚ್ ಮಾಡಿರೋ ಮಿಸೈಲ್ನ ಟ್ರ್ಯಾಕ್ ಮಾಡೋದೇ ನಮ್ಮ ರಡಾರ್ ನಂಬರ್ ಟು. ಈ ರಡಾರ್ ನಂಬರ್ ಟು ಅನ್ನೋದು ಏನ್ ಮಾಡುತ್ತೆ ಅಂದ್ರೆ, ಸೊ ಇಲ್ಲಿ ನಮ್ಮ ಮಿಸೈಲ್ ಯಾವ ಸ್ಪೀಡಲ್ಲಿ ಹೋಗ್ತಾ ಇದೆ, ಯಾವ ಹೈಟಲ್ಲಿ ಹೋಗ್ತಾ ಇದೆ, ಯಾವ ಕಡೆ ಹೋಗ್ತಾ ಇದೆ, ಯಾವ ಆಬ್ಜೆಕ್ಟ್ನ ಡಿಸ್ಟ್ರಾಯ್ ಮಾಡಕ್ ಹೋಗ್ತಾ ಇದೆ ಅನ್ನೋದನ್ನ ಎಂಟೈರ್ ಇನ್ಫಾರ್ಮೇಶನ್ ಗ್ಯಾದರ್ ಮಾಡ್ತಾ ಇರುತ್ತೆ. ಸೊ ರಡಾರ್ ಒನ್ ಇನ್ಕಮಿಂಗ್ ಆಬ್ಜೆಕ್ಟ್ನ, ರಡಾರ್ ಟು ನಾವು ಲಾಂಚ್ ಮಾಡಿರೋ ಮಿಸೈಲ್ನ, ಇವು ಎರಡನ್ನ ಸೊ ಪರ್ಫೆಕ್ಟ್ ಟೈಮಿಗೆ ಎಕ್ಸಾಕ್ಟ್ ಆಗಿ ಹೋಗಿ ಇಂಟರ್ಸೆಪ್ಟ್ ಮಾಡಬೇಕು, ಏನಾದರೂ ಮಾಡಿಫಿಕೇಶನ್ಸ್ ಮಾಡಬೇಕಾ ಫ್ಲೈಟ್ ಪಾತಲ್ಲಿ, ಅದೆಲ್ಲ ಇವೆರಡು ಇನ್ಫಾರ್ಮೇಶನ್ ಕಲೆಕ್ಟ್ ಆಗಿ ಮತ್ತೆ ನಮ್ಮ ಕಮಾಂಡ್ ಸೆಂಟರ್ ಅಲ್ಲಿ ಮಾಡಿಫಿಕೇಶನ್ಸ್ ನಡೀತಾ ಇರುತ್ತೆ. ಓಕೆ, ಸೊ ಫೈನಲಿ ಎರಡು ಮಿಸೈಲ್ಸ್ ಹೋಗ್ಬಿಟ್ಟು ಆ ಪರ್ಟಿಕ್ಯುಲರ್ ಆಬ್ಜೆಕ್ಟ್ನ ಡೆಸ್ಟ್ರಾಯ್ ಮಾಡ್ತವೆ. ಸೊ ಇದು ನಮ್ಮ ವರ್ಕಿಂಗ್ ನೇಚರ್ ಆಗಿರುತ್ತೆ ಎಸ್ ಫೋರ್ ಹಂಡ್ರೆಡ್. ಹಾಗಾದ್ರೆ ಇನ್ನೊಂದು ಪಾಯಿಂಟ್ ಹೇಳೋದು ಮರ್ತೋದೆ, ಇಲ್ಲಿ ನಮಗೆ ಇದು ಅಟ್ ಎ ಟೈಮ್ ಥರ್ಟಿ ಆಬ್ಜೆಕ್ಟ್ಸ್ನ ಡೆಸ್ಟ್ರಾಯ್ ಮಾಡೋ ಕೆಪಾಸಿಟಿ ಇರುತ್ತೆ.
At a time thirty ಆಬ್ಜೆಕ್ಟ್ಸ್ನ destroy ಮಾಡುತ್ತೆ. ಸೊ ಇದ್ರದ್ದು ರಡಾರ್ ರೇಂಜ್ ಬಂದ್ಬಿಟ್ಟು six hundred kilometre, intercept range ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಮ್ಯಾಕ್ಸಿಮಮ್ ಇರುತ್ತೆ. So three hundred times three hundred ಆಬ್ಜೆಕ್ಟ್ಸ್ನ at A time track ಮಾಡುತ್ತೆ, ಥರ್ಟಿ ಆಬ್ಜೆಕ್ಟ್ಸ್ನ ಅಟ್ ಎ ಟೈಮ್ ಡೆಸ್ಟ್ರಾಯ್ ಮಾಡೋ ಕೆಪಾಸಿಟಿ ಹೊಂದಿರುತ್ತೆ. ಓಕೆ, ಸೊ ಇದು ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಏನಿದೆ ಅನ್ನೋದನ್ನ ನಾನು ಮುಂದೆ ಹೇಳ್ತೇನೆ. ಸೊ ನಂತರ ನಮ್ಮ ದೇಶದಲ್ಲಿರೋ ಎಸ್ ಫೋರ್ ಹಂಡ್ರೆಡ್ ಇದನ್ನ ನಾವೇನಂತ ಕರಿತೀವಿ? ಸುದರ್ಶನ್ ಚಕ್ರ ಅಂತ ಕರಿತೀವಿ, the shield of modern India. Okay, so ಇದು ಎಷ್ಟು ಹೆಲ್ಪ್ ಮಾಡ್ತಾ ಇದೆ ಅನ್ನೋದು ನಮಗೆ ಇದನ್ನ ಈ ನಮ್ಮ ಆಪರೇಷನ್ ಸಿಂಧೂರಲ್ಲಿ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಪಾಕಿಸ್ತಾನದವರು ಮುನ್ನೂರಿಂದ ನಾಲ್ಕು ನೂರು ಡ್ರೋನ್ಸ್ ಲಾಂಚ್ ಮಾಡಿದ್ದಾರೆ ನಮ್ಮ ಮೇಲೆ. ಫತೆ ಒನ್ ಮಿಸೈಲ್ಸ್ನ ಲಾಂಚ್ ಮಾಡಿದ್ದಾರೆ. ಅದನ್ನ ಸರ್ಫೇಸ್ ಟು ಸರ್ಫೇಸ್ ಮಿಸೈಲ್ಸ್ ಅಂತೀವಿ. ಅದ್ರದ್ದು ರೇಂಜ್ ನೂರ ಐವತ್ತು ಕಿಲೋಮೀಟರ್ ಇರುತ್ತೆ. ಹಾ ವೆಲ್ ಎಲ್ಲ ಡ್ರೋನ್ಸ್ನ ಎಸ್ ಫೋರ್ ಹಂಡ್ರೆಡೇ ನಮಗೆ ಹೆಲ್ಪ್ ಮಾಡಿರಲ್ಲ. ಇದರಲ್ಲಿ ಆಕಾಶ್ ಮಿಸೈಲ್ ಸಿಸ್ಟಮ್ದು ತುಂಬಾನೇ ಕೆಲಸ ಇರುತ್ತೆ. ಯಾಕೆ ಅನ್ನೋದು ನಾನು ಮುಂದೆ ಹೇಳ್ತೇನೆ. ಓಕೆ, ಸೊ ಇವಾಗ ನಮ್ಮಲ್ಲಿ ನಾವು ಪರ್ಚೇಸ್ ಮಾಡಿರೋದು ರಷ್ಯಾದಿಂದ ಐದು ಯೂನಿಟ್ಸ್ ಪರ್ಚೇಸ್ ಮಾಡಿದ್ವಿ. ಐದು ಯೂನಿಟ್ಸ್ ಅಲ್ಲಿ ನಮ್ಮ ಹತ್ರ ಈಗ ಬಂದಿರೋದು ಕೇವಲ ಮೂರು ಯೂನಿಟ್ ಮಾತ್ರ. ಇನ್ನ ಎರಡು ಯೂನಿಟ್ ಈ ರಷ್ಯಾ ಯುಕ್ರೇನ್ ವಾರ್ ನಡೀತಾ ಇರೋದ್ರಿಂದ ಡಿಲೇ ಆಗಿ ಎರಡು ಸಾವಿರದ ಇಪ್ಪತ್ತಾರು ಹಂತದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಓಕೆ, ಸೊ ಇದರದ್ದು ಟೋಟಲ್ ಕಾಸ್ಟ್ ಬಂದ್ಬಿಟ್ಟು ನಾವು ಪರ್ಚೇಸ್ ಮಾಡಿರೋದನ್ನ five point five billion dollar Indian ರುಪೀಸಲ್ಲಿ convert ಮಾಡಿದ್ರೆ ಇದು ಮೂವತ್ತೈದು ಸಾವಿರ ಕೋಟಿ. ನಾವು ಇನ್ವೆಸ್ಟ್ ಮಾಡಿರೋದು ಎಸ್ ಫೋರ್ ಹಂಡ್ರೆಡ್ ಮೇಲೆ ತರ್ಟಿ ಫೈವ್ ತೌಸಂಡ್ ಕ್ರೋರ್ಸ್ ಲೀಟರ್ಲಿ. ಇದರಲ್ಲಿ ಮೂರು ಯೂನಿಟ್ ಇದಾವೆ. ಎರಡು ಯೂನಿಟ್ನ ನಾವು ಎಲ್ ಒ ಸಿ ಅಂದ್ರೆ ಪಾಕಿಸ್ತಾನ್ ಗಡಿಯಲ್ಲಿ ಯೂಸ್ ಮಾಡ್ತಾ ಇದೀವಿ, ಎಲ್ಲಿ ಅಂತ ಹೇಳಕ್ಕಾಗಲ್ಲ ಅದು. ಸೊ ಇನ್ನ ಒಂದು ಬಂದ್ಬಿಟ್ಟು ನಾವು ಚೈನಾ ಬಾರ್ಡರ್ಗಳಲ್ಲಿ ಯೂಸ್ ಮಾಡ್ತಾ ಇದೀವಿ. ಓಕೆ, ಸೊ ಇದು ಕೇವಲ ಭಾರತ ಅಷ್ಟೇ ಅಲ್ಲ, ಟರ್ಕಿ ಹತ್ರನೂ ಎಸ್ ಫೋರ್ ಹಂಡ್ರೆಡ್ ಇದೆ, ಚೈನಾ ಹತ್ರನೂ ಎಸ್ ಫೋರ್ ಹಂಡ್ರೆಡ್ ಇದೆ, ರಷ್ಯಾ ಹತ್ರನೂ ಎಸ್ ಫೋರ್ ಹಂಡ್ರೆಡ್ ಇದೆ. ಬೆಲೆರಸ್ ಬೆಲೆರಸ್ ಅನ್ನೋದು ರಷ್ಯನ್ ಪಾರ್ಟ್ನರ್ ಕಂಟ್ರಿ ಆಗಿರುತ್ತೆ, ಅವ್ರ ಹತ್ರನೂ ಎಸ್ ಫೋರ್ ಹಂಡ್ರೆಡ್ ಇರುತ್ತೆ. ಬಟ್ ಅದನ್ನ ರಷ್ಯಾನೇ ಹ್ಯಾಂಡಲ್ ಮಾಡ್ತಾ ಇರುತ್ತೆ. ಆದ್ರೆ ಇಲ್ಲೊಂದು ಡಿಫ್ರೆನ್ಸ್ ಏನು ಅಂದ್ರೆ ಚೈನಾ ಹತ್ರ ಇರೋ S four hundred range maximum range ಬಂದ್ಬಿಟ್ಟು ಕೇವಲ ಟೂ ಫಿಫ್ಟಿ ಕಿಲೋಮೀಟರ್ಸ್ ಮಾತ್ರ ಇರುತ್ತೆ. ಫೋರ್ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ಇರೋ ಮಿಸೈಲ್ಸ್ ಚೈನಾ ಹತ್ರ ಇರಲ್ಲ, ನಮ್ಮ ಹತ್ರ ಮಾತ್ರ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ರೇಂಜ್ ಇರೋ ಮಿಸೈಲ್ಸ್ ಇದೆ. ಓಕೆ, ಸೊ ನೆಕ್ಸ್ಟ್ ಇದರ ಅಡ್ವಾಂಟೇಜಸ್ ಏನು? ಲಾಂಗ್ ರೇಂಜ್ ನಾಲ್ಕು ನೂರು ಕಿಲೋಮೀಟರ್, ಇದು ವರ್ಲ್ಡ್ಸ್ ಲಾಂಗೆಸ್ಟ್, ಇದು ಇದು world's longest defence system. So ಇದಕ್ಕೆ ಆಪೋಸಿಟ್ ಬರ್ತವೆ ನಮ್ಮ ಇವ್ರ ಹತ್ರ ಇದೆ, ಯಾರು ಯು ಎಸ್ ಎ ಹತ್ರ. ಯು ಎಸ್ ಹತ್ರ ಥಾಡ್ ಅಂತ ಒಂದು ಮಿಸೈಲ್ ಸಿಸ್ಟಮ್ ಇರುತ್ತೆ, ಮತ್ತೊಂದು ಬಂದ್ಬಿಟ್ಟು ಫಾರ್ the name ಇನ್ನೊಂದು ಮಿಸೈಲ್ ಸಿಸ್ಟಮ್ ಇದೆ. ಥಾಡ್ ಬಂದ್ಬಿಟ್ಟು one two hundred kilometres range ಇರುತ್ತೆ ಥಾಡ್. ಓಕೆ, ಸೊ ಇನ್ನೊಂದು ಮಿಸೈಲ್ ಸಿಸ್ಟಮ್ ಇದೆ, I forgot the name, ಅದು ಬಂದ್ಬಿಟ್ಟು ಒನ್ ಫಿಫ್ಟಿ ಕಿಲೋಮೀಟರ್ ರೇಂಜ್ ಇರುತ್ತೆ ಯು ಎಸ್ ಎ ಹತ್ರ. ಸೊ ಚೈನಾ ಹತ್ರನೂ ಅದರದೇ ಆದ ಮಿಸೈಲ್ ಸಿಸ್ಟಮ್ಸ್ ಇದಾವೆ. ಓಕೆ, ಸೊ ಪಾಕಿಸ್ತಾನ ಅವ್ರು ಯೂಸ್ ಮಾಡ್ತಿರೋದು. ಸೊ ಅದು ಅಲ್ಲದೆ ಇದು ಮಲ್ಟಿಪಲ್ ಟಾರ್ಗೆಟ್ಸ್. ಮೇನ್ ಏನಂತ ಹೇಳಿದ್ರೆ ನನಗೆ ಮುನ್ನೂರು ಟ ಮಿಸೈಲ್ಸ್ನ ಅಟ್ ಎ ಟೈಮ್ ಟ್ರ್ಯಾಕ್ ಮಾಡುತ್ತೆ, ಪ್ಲಸ್ ಥರ್ಟಿ ಥರ್ಟಿ ಆಬ್ಜೆಕ್ಟ್ಸ್ನ ಇಂಟರ್ಸೆಪ್ಟ್ ಮಾಡೋ ಕೆಪಾಸಿಟಿ ಇರುತ್ತೆ. High highly mobile highly mobile ಯಾಕೆ ಅಂದರೆ ಇದು ನಮಗೆ ಎಲ್ಲಿಂದ ಲಾಂಚ್ ಮಾಡಬೇಕು ಅಂತಂದ್ರೆ ಆ ಪ್ಲೇಸಿಗೆ ತಗೊಂಡೋಗಿದ ತಕ್ಷಣ ವಿತಿನ್ ಫೈವ್ ಮಿನಿಟ್ಸ್ ಅಲ್ಲಿ ಇದು ಆಕ್ಟಿವೇಟ್ ಆಗುತ್ತೆ. ವಿತಿನ್ ಫೈವ್ ಐದೇ ನಿಮಿಷದಲ್ಲಿ ನಾವು ಅಟ್ಯಾ ಆಕ್ಟಿವೇಟ್ ಮಾಡಿಬಿಟ್ಟು ಅಟ್ಯಾಕ್ ಮಾಡ್ಬೋದು ಇನ್ಕಮಿಂಗ್ ಆಬ್ಜೆಕ್ಟ್ನ. So that is the reason ಇದನ್ನು ಹೈಲಿ ಮೊಬೈಲ್ ಅಂತಾರೆ, ಸೊ ವರ್ಸಟೈಲ್ ಅಂತಾನೂ ಕರಿತೀವಿ. ಓಕೆ, ಡಿಸ್ಅಡ್ವಾಂಟೇಜಸ್ ನೋಡಿ, ಇದು ಆಕ್ಚುಲಿ ಇದ್ರ ಡಿಸ್ಅಡ್ವಾಂಟೇಜಸ್ಗಿಂತ ಅಡ್ವಾಂಟೇಜಸ್ ತುಂಬ ಬಹಳನೇ ಇದಾವೆ. ಸೊ ಡಿಸ್ಅಡ್ವಾಂಟೇಜ್ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಆವರೇಜ್ ಕಾಸ್ಟ್ ತಗೊಂಡಾಗ ಈ ಮಿಸೈಲ್ನ point five million to one million ಡಾಲರ್ವರೆಗೆ cost ಬರುತ್ತೆ ಒಂದು ಮಿಸೈಲ್ದು. ಪಾಯಿಂಟ್ ಫೈವ್ ಮಿಲಿಯನ್ ಅಂದರೆ five hundred thousand dollars to one million dollar. Indian currency ಪ್ರಕಾರ ಹೇಳಬೇಕು ಅಂದರೆ ಒನ್ ಮಿಲಿಯನ್ ಡಾಲರ್ ಅಂದರೆ ನಮಗೆ ಆಲ್ಮೋಸ್ಟ್ ಏಯ್ಟಿ ಕ್ರೋರ್ಸ್ ಆಗ್ಬಿಡುತ್ತೆ, ಎಂಬತ್ತು ಕೋಟಿ ಆಗುತ್ತೆ. ಓಕೆ, ಸೊ ಇದು ನಲವತ್ತು ಕೋಟಿಯಿಂದ ಎಂಬತ್ತು ಕೋಟಿ ಒಂದು ಮಿಸೈಲ್ಗೆ. ಸೊ ಅದಕ್ಕೆ ಪ್ರಾಬ್ಲಮ್ ಏನು ಅಂದರೆ, ನಾವು ಇದನ್ನ ಚಿಕ್ಕ ಪುಟ್ಟ ಡ್ರೋನ್ಸ್ ಮೇಲೆ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದು ಡ್ರೋನ್ ಕಾಸ್ಟ್ ಎಷ್ಟಿರುತ್ತೆ, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಡಾಲರ್ಸ್ ಇರುತ್ತೆ. ಟ್ವೆಂಟಿ ತೌಸಂಡ್ ಡಾಲರ್ಸ್ ಅಂದರೆ ಒಂದೂವರೆ ಲಕ್ಷ ಎರಡು ಲಕ್ಷ ಹತ್ರ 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 ಇರುತ್ತೆ ಒಂದು ಡ್ರೋನ್. ಸೊ ಆ ಒಂದು ಡ್ರೋನ್ನ ಡೆಸ್ಟ್ರಾಯ್ ಮಾಡೋಕ್ಕೆ ನಾವು ಎಂಬತ್ತು ಕೋಟಿ ಇರೋ ಮಿಸೈಲ್ನ ಲಾಂಚ್ ಮಾಡೋಕ್ಕಾಗಲ್ಲ, ಅದು ಒಂದು. ಓಕೆ, ಸೊ ಇನ್ನೂ ಒಂದು ಪ್ರಾಬ್ಲಮ್ ಏನು ಬರುತ್ತೆ ಅಂದರೆ, ಈ ಮೌಂಟೇನ್ ರೀಜನ್ಸಲ್ಲಿ ಮೌಂಟೇನ್ ರೀಜನ್ಸಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಮಿಸೈಲ್ ಸಿಸ್ಟಮ್ ಇಲ್ಲಿತ್ತು ಅಂತ ಅನ್ಕೊಳ್ಳಿ, ನಮ್ಮ ಮಿಸೈಲ್ ಸಿಸ್ಟಮ್ ಇಲ್ಲಿತ್ತು, ಓಕೆನಾ. ಸೊ ಹತ್ತಿರದಲ್ಲಿ ಏನಾದರೂ ಮೌಂಟೇನ್ಸ್ ಇದಾವೆ, ಇಲ್ಲಿಂದ ಆಬ್ಜೆಕ್ಟ್ ಬರ್ತಾ ಇದೆ ಅಂದರೆ ಇದನ್ನ ಟ್ರ್ಯಾಕ್ ಮಾಡೋಕ್ಕೆ ಆಗಲ್ಲ. ಸೊ ಆ ಕ್ರೂಸ್ ಮಿಸೈಲ್ಸ್ ಅಂತೀವಿ ಬೇಸಿಕಲಿ. ಈ ಕ್ರೂಸ್ ಮಿಸೈಲ್ಸ್ ಇಲ್ಲಿವರೆಗೆ ಬರೋವರೆಗೆ ಇದನ್ನ ಟ್ರ್ಯಾಕ್ ಮಾಡೋಕ್ಕಾಗಲ್ಲ. ಇದು ಒಂದು ಡಿಸ್ಅಡ್ವಾಂಟೇಜ್ ಅನ್ಬೋದು. ಬಟ್ ಅದಕ್ಕೆ ನಮ್ಮ ಹತ್ರ ಬಹಳಷ್ಟು ಆಲ್ಟರ್ನೇಟಿವ್ಸ್ ಕೂಡ ಇದಾವೆ. ಅವಾಕ್ಸ್ ಯೂಸ್ ಮಾಡ್ತೀವಿ ನಾವು, ಅದು ಅಲ್ಲದೆ ಬೇರೆ ಮಿಸೈಲ್ ಸಿಸ್ಟಮ್ಸ್ ಇದಾವೆ, ಅದ್ರ ಬಗ್ಗೆ ನಾನು ಹೇಳ್ತೇನೆ. ಸೊ ಈ ಕಾಸ್ಟ್ ಅನ್ನೋದು ಬಿಟ್ಟರೆ ಜನರಲ್ ಆಗಿ ನಮಗೆ ಬೇರೆ ಡಿಸ್ಅಡ್ವಾಂಟೇಜ್ ಅನ್ನೋದು ಯಾವುದೂ ಇಲ್ಲ ಎಸ್ ಫೋರ್ ಹಂಡ್ರೆಡ್ ಜೊತೆ. ಓಕೆ, ಆ್ಯಂಡ್ ಫೈನಲಿ ಈ ಎಸ್ ಫೋರ್ ಹಂಡ್ರೆಡ್ ಬಿಟ್ಟರೆ ನಮ್ಮ ಹತ್ರ ಇನ್ನ ಯಾವ್ಯಾವ ಮಿಸೈಲ್ಸ್ ಇರ್ತವೆ? ನಮ್ಮ ಹತ್ರ ಬಾರಾಕ್ ಏಯ್ಟ್, ಇದು ಇಸ್ರಾಯಲಿ ಮೇಡ್. ಓಕೆ, ಇಂಡಿಯಾ ಮತ್ತು ಇಸ್ರೇಲ್ ಜೊತೆಗೆ ತಯಾರು ಮಾಡ್ತಾರೆ ಇದನ್ನ. ಇದರ ರೇಂಜ್ ಬಂದ್ಬಿಟ್ಟು seventy to eighty kilometres range ಇರುತ್ತೆ. ಓಕೆ, ನೆಕ್ಸ್ಟ್ ಬರುತ್ತೆ ಆಸಾಯ್ ಆಕಾಶ್ ಇಂಡಿಜೀನಿಯಸ್ ಮಿಸೈಲ್ ಸಿಸ್ಟಮ್ ಅಂತೀವಿ ಇದನ್ನ. ಓಕೆ, ಸೊ ಇದರ ರೇಂಜ್ ಬಂದ್ಬಿಟ್ಟು ಮೂವತ್ತು ಕಿಲೋಮೀಟರ್ ಇಂದ ನಲವತ್ತು ಕಿಲೋಮೀಟರ್ ವರೆಗೆ ಇರುತ್ತೆ. ತರ್ಟಿ ಟು ಫಾರ್ಟಿ ಕಿಲೋಮೀಟರ್ಸ್ ನಮ್ಮ ಆಕಾಶ್ ಮಿಸೈಲ್ ಸಿಸ್ಟಮ್ದು ರೇಂಜ್ ಇದೆ. ಇದನ್ನ ಇನ್ನೂ ಇನ್ಕ್ರೀಸ್ ಮಾಡೋಕೆ ಆಲ್ರೆಡಿ ಟ್ರಯಲ್ಸ್ ಕೂಡ ನಡೀತಾ ಇದ್ದಾವೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಪೈಡರ್ ಸ್ಯಾಮ್ ಅಂತೀವಿ. ಸ್ಯಾಮ್ ಅಂದ್ರೆ ಸರ್ಫೇಸ್ ಟು ಏರ್ ಮಿಸೈಲ್ ಅಂತ ಅರ್ಥ. ಓಕೆ, ಸ್ಪೈಡರ್, ಸೊ ಸ್ಪೈಡರ್ದು ರೇಂಜ್ ಬಂದ್ಬಿಟ್ಟು twenty twenty fifteen to twenty kilometre range ಆಗಿರುತ್ತೆ. And then Igla S, Igla M, Igla S, Igla M ಅಂದ್ಬಿಟ್ಟು short range short range surface to air missiles ಅಂತೀವಿ. ಇದನ್ನ ನಾವು ರಷ್ಯಾಯಿಂದ ತರಿಸ್ಕೊಂತೀವಿ. ಓಕೆ, ಈಗ ಆಪರೇಷನ್ ಸಿಂಧೂರ್ ಮುಂಚೆಗಡೆನೆ ನಾವು ಏಯ್ಟಿ ಫೋರ್ ಮಿಸೈಲ್ಸ್ನ, ಇಗ್ಲಾ ಮಿಸೈಲ್ಸ್ನ ರಷ್ಯಾಯಿಂದ ಇಂಪೋರ್ಟ್ ಮಾಡ್ಕೊಂಡಿದ್ವಿ. ಇದಕ್ಕಂತ ಮುಂಚೆನೂ ನಮ್ಮ ಹತ್ರ ಬಹಳಷ್ಟು ಇತ್ತು. ಆ್ಯಂಡ್ ಫೈನಲಿ ಇನ್ನೂ ಒಂದು ನಮ್ಮ ಹತ್ರ ಇರೋದು ಎಲ್ ಸೆವೆಂಟಿ. ಎಲ್ ಸೆವೆಂಟಿನ ನಾವು ಎ ಎ ಜಿ ಅಂತ ಕರಿತೀವಿ. ಇದು ಗನ್, ಇದು ಆಂಟಿ ಏರ್ಕ್ರಾಫ್ಟ್ ಗನ್. ಇವಾಗ ಈ ಆಪರೇಷನ್ ಸಿಂಧೂರಲ್ಲಿ ಏನೆಲ್ಲ ಡ್ರೋನ್ಸ್ ಆಗಿರ್ಬೋದು, ಮಿಸೈಲ್ಸ್ ಆಗಿರ್ಬೋದು, ಪಾಕಿಸ್ತಾನ ಅವ್ರು ನಮ್ಮ ಮೇಲೆ ಲಾಂಚ್ ಮಾಡಿದಾರಲ್ಲ, ನಾವು ಯೂಸ್ ಮಾಡಿರೋದು ಕೇವಲ ಎಸ್ ಫೋರ್ ಹಂಡ್ರೆಡ್ ಅಲ್ಲ, ಅದ್ರ ಜೊತೆಗೆ ನಮ್ಮ ಆಕಾಶ್ ಮಿಸೈಲ್ ಸಿಸ್ಟಮ್ ಅನ್ನೋದು ವರ್ಕ್ ಮಾಡಿತ್ತು, ಇಗ್ಲಾನು ವರ್ಕ್ ಮಾಡಿತ್ತು. ಈ ಎಲ್ ಸೆವೆಂಟಿನ ಮೇನ್ಲಿ ಏರ್ಕ್ರಾಫ್ಟ್ಗೂ ಸ್ಮಾಲ್ ಡ್ರೋನ್ಸ್ಗೂ ತುಂಬ ಜಾಸ್ತಿ ಬಳಸ್ತಾರೆ. ಸೊ ಇವು ಎಲ್ಲ ಮಿಸೈಲ್ ಸಿಸ್ಟಮ್ಸ್ನ ನಾವು ಯೂಸ್ ಮಾಡಿಬಿಟ್ಟು ಆ ಪಾಕಿಸ್ತಾನ್ ಕಡೆಯಿಂದ ಬರ್ತಿರೋ ಎಲ್ಲ ಮಿಸೈಲ್ಸ್ನ ನಾವು ಡೌನ್ ಮಾಡಿದ್ವಿ. ಸೊ ಇದು ನಮಗೆ ಎಸ್ ಫೋರ್ ಹಂಡ್ರೆಡ್ ಬಗ್ಗೆ ಕಂಪ್ಲೀಟ್ ಮಾಹಿತಿ. ಓಕೆ, ಸೊ ಇದೇ ಥರ ಇನ್ನು ನಿಮಗೆ ಯಾವುದಾದ್ರೂ ಡಿಫೆನ್ಸ್ ಟೆಕ್ನಾಲಜಿ ಬಗ್ಗೆ ಬೇಕು ಅಂತ ತಿಳ್ಕೋಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಇದ್ರ ಮೇಲೆ ಒಂದು ವಿಡಿಯೋ ಮಾಡಿ ಅಂತ ಖಂಡಿತ ನಾನು ಅದರ ಮೇಲೆ ಒಂದು ವಿಡಿಯೋ ಕೊಡ್ತೀನಿ. ಓಕೆನಾ? So that's all from my side. Thank you for thank you so much for watching this video. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ.